ಹೇಳಿಕೊಂಡು ಪ್ರತಿಭಟನೆ ನಡೀತಾ ಇದೆ. ಮೊನ್ನೆ ಒಂದು ಸಾಂಕೇತಿಕವಾಗಿ ಆಯ್ತು, ಇವತ್ತಾಯ್ತು. ಮೊನ್ನೆ ನಾನು ಇರಲಿಲ್ಲ, ಇವತ್ತು ಬಂದಿದ್ದೇನೆ. ನಾನು ಬರ್ಲಿಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ, ಇಲ್ಲಿ ಕೆಲವರು ಯಾರೋ ಹೇಳ್ತಾರಂತೆ ಉಮಾನಾಥ್ ಕೋಟ್ಯಾನ್ಗೆ MLAಗೆ ದುಡ್ಡು ಹೋಗಿದೆ ಅಂತ. ಅದಕ್ಕಾಗಿ ನಾನು ಬಂದದ್ದು, ಇಲ್ಲಾಂದ್ರೆ ನನಗೆ ಮೂಡ ಮೀಟಿಂಗ್ ಇತ್ತು. ಕೆಲವು ನಾಲಿಗೆಯಲ್ಲಿ ಎಲುಬಿಲ್ಲಲ್ಲ, ಕೆಲವರು ಮಾತಾಡ್ತಾರೆ ಉಮಾನಾಥ್ ಕೋಟ್ಯಾನ್ಗೆ ದುಡ್ಡು ಕೊಟ್ಟಿದ್ದಾರೆ. ಯಾರವರು ನನಗೆ ದುಡ್ಡು ಕೊಟ್ಟಿದ್ರೆ ದಯವಿಟ್ಟು ಎದುರು ಬಂದು ಹೇಳಿ. ಯಾರಾದ್ರೂ ಕೊಟ್ಟಿದ್ರೆ ನಿಮ್ಗೆ ಗೊತ್ತಿದ್ರೆ ಹೇಳಿ. ಇಲ್ಲಿ ಭಾಸ್ಕರಣ್ಣ ಕೇಳಿದ್ರು, ಮಿಲಿಟರಿ ಸ್ಕೂಲ್ ಅನ್ನು ಇಲ್ಲಿ ಅವರು ಬರ್ಲಿಕ್ಕೆ ಬಿಡುದಿಲ್ಲ, ಕಾಲೇಜನ್ನು ಬರ್ಲಿಕ್ಕೆ ಬಿಡುದಿಲ್ಲ. ಯಾಕಂತ ಹೇಳಿದ್ರೆ ಹೋದ ಸಲ ನಾವು 10 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿ 2 ಕೋಟಿ ಬಿಡುಗಡೆ ಮಾಡಿಸಿ ನಾನೊಂದು ಫುಡ್ ಪಾರ್ಕ್ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಇಂಥದ್ದೆಲ್ಲ ಇಲ್ಲಿಗೆ ಬರ್ತದೆ ಎಂಬ ಸೂಚನೆ ನನಗಿತ್ತು. ಅದಕ್ಕಾಗಿ ಇಲ್ಲಿ ಯಾವುದೂ ಬರಬಾರ್ದು. ಒಂದು ಫುಡ್ ಪಾರ್ಕ್ ಮಾಡಿದ್ರೆ ಖಂಡಿತ ಅದಕ್ಕೆ ಬೇರೆ ಯಾವುದಕ್ಕೂ ಪರ್ಮಿಷನ್ ಸಿಗುದಿಲ್ಲ. ಯಾಕಂದ್ರೆ ಫುಡ್ ಅದು ತಿನ್ನುವಂಥದ್ದು, ಅದಕ್ಕೆ ಪೊಲ್ಯೂಷನ್ ಆಗ್ತದೆ, ಅಥವಾ ನಾಶ ಆಗ್ತದೆ ಅಂತ ಹೇಳಿಕೊಂಡು ಅದಕ್ಕೆ ಯಾವುದೂ ಮತ್ತೆ ಇಲ್ಲಿ ಆ ವ್ಯಾಪ್ತಿಯಲ್ಲಿ ಸಿಗ್ತಿರ್ಲಿಲ್ಲ. ನಾನು ತಂದಾಗ ಇದೇ ಜನ ನಮ್ಮನ್ನು ವಿರೋಧ ಮಾಡಿದ್ರು, ಮಂತ್ರಿಗಳು ಮತ್ತು ನಾನು ಬರುವಾಗ 2 ಕೋಟಿ ರಿಲೀಸ್ ಆಗಿತ್ತು. ಇದೇ ಜನ ಯಾರು ನಮಗೆ ವಿರೋಧ ಮಾಡಿದ್ರೆ ಅದೇ ಜನ ಈಗ ಮೈನ್ಸಿನವರಿಗೆ ಮಾರಿದ್ದಾರೆ. ಇದೇ ಜನ, ನಾನು ಹೇಳ್ಬೇಕು ಇವತ್ತು ಭಾಸ್ಕರನ್ನ ಹೇಳ್ಬೇಕಾಗಿದೆ, ನಾನೊಬ್ಬ ನಿಷ್ಠುರಾಗಿ ಮಾತಾಡುವ, ಅದೇ ಜನ ಅವರಿಗೆ ಮಾರಿದ್ದಾರೆ ಮೈನ್ಸಿಗೆ. ಅವರಿಗೆ ಗೊತ್ತಿಲ್ವಾ ತೊಂದರೆ ಆಗ್ತದೆ ನಮಗೆ ಅಂತ? ಆದ್ದರಿಂದ ಇಲ್ಲಿ ಯಾವುದು ಬರ್ಲಿಕ್ಕೆ ಇಲ್ಲಿ ಅವರು ಬಿಡುವುದಿಲ್ಲ. ಕೆಲವರು 3 3 4 4 5 5 ಎಕರೆ ಎನ್ಕ್ರೋಚ್ ಮಾಡಿದ್ದಾರೆ, ತೊಂದರೆ ಇಲ್ಲ, ಮಾಡ್ಲಿ ಅವರು. ನಾನು ಅವತ್ತು ನಾವು ಸರ್ವೆ ಮಾಡುವಾಗಲೇ ಹೇಳಿದ್ದೇನೆ, ನಮಗೆ ಫುಡ್ ಪಾರ್ಕಿಗೆ ಯಾರದ್ದು ಕೆಲವರು ಸ್ವಲ್ಪ ಕೃಷಿ ಎಲ್ಲ ಮಾಡಿದ್ರೆ ದಯವಿಟ್ಟು ಅವರಿಗೆ ಬಿಡಿ, ನಾವು ಅದನ್ನು ಮುಟ್ಟುವುದು ಬೇಡ. ಖಾಲಿ ಜಾಗದಲ್ಲಿ ಮಾಡುವಂತ ಖಾಲಿ ಜಾಗ ನೋಡ್ಲಿಕ್ಕೆ ನಾನು ಮಂತ್ರಿಗಳು ಇಲ್ಲಿ ಬಂದಾಗ 10 ಕೋಟಿ ಸ್ಯಾಂಕ್ಷನ್ ಮಾಡಿಸಿ 2 ಕೋಟಿ ರಿಲೀಸ್ ಮಾಡಿಸಿದ್ದೆ. ಇದೇ ಜನ ಬಿಡ್ಲಿಲ್ಲ, ಇಲ್ಲಿ ಮಾಡಬಾರ್ದು ಅಂತ. ಇನ್ನು ಕಾಲೇಜ್ ಮಾಡ್ಲಿಕ್ಕೆ ಬಿಡ್ತಾರೆ, ಅಥವಾ ಯಾವ್ದಾದ್ರು ಮಾಡ್ಲಿಕ್ಕೆ ಬಿಡ್ತಾರೆ ಇವರು. ಇದರಿಂದ ಈಗ ಇದಾದದ್ದು ಈ ಪೊಲ್ಯೂಷನ್ ಆಗ್ಲಿಕ್ಕೆ ಕಾರಣ ಏನು? ನೀವೇ ಕಾರಣ, ಈ ಭಾಗದ ಜನರು. ನಾನು ನೇರವಾಗಿ ಹೇಳುದು, ಪುನಃ ನೀವು ಹೇಳ್ತೀರಿ ಉಮಾನಾಥ್ ಕೋಟ್ಯಾನ್ಗೆ MLAಗೆ ದುಡ್ಡು ಕೊಟ್ಟಿದ್ದಾರೆ. ಯಾರು ದುಡ್ಡು ಕೊಟ್ಟದ್ದು? ದುಡ್ಡು ಕೊಟ್ಟು ಕೆಲಸ ಮಾಡುವ MLA ನಾನು. ಹಾಗಾಗಿ ಇವತ್ತು ಊರಿನವರು ಒಗ್ಗಟ್ಟಲ್ಲಿದ್ರೆ ನಾವು ನಿಮ್ಮ ಜೊತೆ ಇರ್ಲಿಕ್ಕೆ ಆಗ್ತದೆ. ನೀವು ಕೆಲವರು ಮಾರುವುದು, ಕೆಲವರು ದುಡ್ಡು ಕೊಡುವುದು, ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ರೋಡ್ ರಸ್ತೆ ಕೊಡುವುದು, ಆದ್ರೆ ನಾವೇ ಒಗ್ಗಟ್ಟಾಗಿ ಮಾಡುದು? ಎಲ್ಲರೂ ಒಗ್ಗಟ್ಟಾಗಿ ನಿಂತ್ರೆ ಇಲ್ಲಿ ಯಾರು ಬರ್ಲಿಕ್ಕೆ ಆಗಲ್ಲ. ಲೀಗಲ್ ಆಗಿ ಮಾಡ್ಲಿ, ಇಲ್ಲೀಗಲ್ ಆಗಿ ಮಾಡ್ಲಿಕ್ಕೆ ನಾವು ಬಿಡುವುದಿಲ್ಲ. ಯಾವ್ದಿದ್ರು ಲೀಗಲ್ ಆಗಿ ಹೋಗಿ ಮಾಡ್ಲಿಕ್ಕೆ ಇದ್ರೆ ಸರ್ಕಾರ ಸಂಪೂರ್ಣ ಪಂಚಾಯತಿನ ಪರ್ಮಿಷನ್ ಬೇಕು. ಪಂಚಾಯತಿನ ಮುಖ ನೋಡ್ಲಿಲ್ಲ ಅವರು, ನೋಡಿದಾರಮ್ಮ ಪಂಚಾಯತ್ಗೆ ಬಂದಿದಾರ? ಪಂಚಾಯತಿನ ಪರ್ಮಿಷನ್ ಇಲ್ಲದೆ ಯಾವುದು ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಇವತ್ತೆಲ್ಲ ಡಾಕ್ಯುಮೆಂಟ್ ಅನ್ನು ತೆಗೆದಿದ್ದಾರೆ ಸಂಬಂಧಪಟ್ಟವರು. ಡಾಕ್ಯುಮೆಂಟ್ ಅಲ್ಲಿ ಅದು ಲೀಗಲ್ ಅಲ್ಲ ಇಲ್ಲೀಗಲ್ ಏನೋ ಮಾಡ್ಕೊಂಡಿದ್ದಾರೆ, ಅದೆಲ್ಲ ಡೂಪ್ಲಿಕೇಟ್ ಅಂತ, ಒರಿಜಿನಲ್ ಅಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ನಾನು ಹೇಳುವಂತಹದ್ದು ಇಷ್ಟೇ. ನನಗೆ ಬಹಳ ಬೇಸರ ಆಯಿತು. ನನಗೆ ನಿನ್ನೆ ಒಂದು ನ್ಯೂಸ್ ಬಂತು, ನೀವು ದುಡ್ಡು ತಗೊಂಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ ಕೆಲವರು ಅಂತ. ನಾನು ಅದನ್ನು ನೇರವಾಗಿ ನಿಮ್ಮ ಮಾಧ್ಯಮದ ಮುಂದೆ ಹೇಳ್ತಾ ಇದ್ದೇನೆ. ಈಗ ನಾನು ಹೇಳಿದ್ದು ಅವರಿಗೂ ಗೊತ್ತಾಗ್ತದೆ, ದುಡ್ಡು ಕೊಟ್ಟವರಿದ್ರೆ ಅದು ಕೋಟಿ ನಂಬಿಕೆ ಕೊಟ್ಟಿದ್ದೇವೆ ಅಂತ ಹೇಳ್ಬೋದಲ್ಲ. ಕಳೆದ ಸಲ ನಾನು ಅವರ ಹತ್ರ ಮಾತಾಡಿದ್ದು ಅಂತ ಹೇಳಿದ್ರೆ, ನೋಡಿ ಮಾರೆ, ಲೀಗಲ್ ಆಗಿ ಕರೆಸಿ ಮಾತಾಡಿದ್ದೇನೆ, ಲೀಗಲ್ ಆಗಿ ಸರಿಯಾಗಿ ಕೊಂಡಿದ್ದರೆ ಮಾತ್ರ ಮಾಡಿ, ಊರಿನ ಒಂದು ಅಬ್ಜೆಕ್ಷನ್ ಅಂತ ಅವ್ರಿಗೆ ಹೇಳಿದ್ದೇನೆ. ಇಲ್ಲ ಸರ್, ನಮ್ದೆಲ್ಲ ಲೀಗಲ್ ಅಂತ ಹೇಳಿದ್ರು. ಬಳಿಕ ನಾನೊಂದು ಫೋನ್ ಮಾಡಿದ್ದು ನಮ್ಮ ಕಂಬಳಕ್ಕೆ, ಒಂದು ಕಂಬಳಕ್ಕೆ ಏನಾದರೂ ಸ್ವಲ್ಪ ಡೊನೇಷನ್ ಕೊಡಿದ್ದೆ, ಅದಕ್ಕೆ ರಸೀದಿ ಕೊಟ್ಟಿದ್ದೇವೆ.
ಕಂಬಳಕ್ಕೆ ಎಷ್ಟು ಡೊನೇಷನ್ ಕೊಟ್ಟಿದ್ದಾರೆ, ಅದಕ್ಕೆ ರಸೀದಿ ಕೊಟ್ಟಿದ್ದೇವೆ. ಈಗ ನಮ್ಮ ಹತ್ರ ಪ್ರೂಫ್ ಸಹ ಉಂಟು. ಬಿಟ್ರೆ ಯಾರ ಕೈಯಿಂದಲೂ ಅವರು ಬಿಡಿ, ನಮ್ಮ ಅಲ್ಲಿ KPTC ಒಂದು 400 ಕೋಟಿ ರೂಪಾಯಿ ಕೆಲಸ ಆಗ್ತದೆ ಪಾಲಡ್ಕದಲ್ಲಿ, ನಮ್ಮನ್ನು ಕ್ಯಾರೆ ಮಾಡಲ್ಲ ಅವರು. ನಾವು ಅಲ್ಲಿಂದ ಬಂದದ್ದು ಸೆಂಟ್ರಲ್ ಅಲ್ಲಿ ಮಾತಾಡ್ತೇವೆ, ಸ್ಟೇಟ್ ಅಲ್ಲಿ ಮಾತಾಡ್ತೇವೆ ಹೇಳ್ತಾರೆ. ದುಡ್ಡು ತೆಕ್ಕೊಂಡು ರಾಜಕೀಯ ಮಾಡುವಂತ ಒಂದು ವ್ಯಕ್ತಿ ನಾನಲ್ಲ, ನೆನಪಿಡಿ. ದುಡ್ಡು ತೆಕ್ಕೊಂಡು ರಾಜಕೀಯ ಮಾಡುವಂತ ವ್ಯಕ್ತಿ ಅಲ್ಲ. ಹಾಗಾಗಿ ನೀವು ಎಲುಬಿಲ್ಲದ ನಾಲಿಗೆಯಲ್ಲಿ ದಯವಿಟ್ಟು ನೀವು ಮಾತಾಡುವಂತ ಜಾಗ್ರತೆ ಮಾಡಿ. ನಿಮಗೆ ನಿಮ್ಮ ಜೊತೆ ನಾವು ಇರ್ತೇವೆ. ಆದ್ರೆ ಎಲ್ಲದನ್ನೂ ನೀವು ಫುಡ್ ಪಾರ್ಕ್ ಬಂದ್ರೆ ಏನಾಗ್ತಿತ್ತು? ಇವತ್ತು ಇಲ್ಲಿ ಯಾರು ಬರ್ಲಿಕ್ಕಿಲ್ಲ. ಫುಡ್ ಪಾರ್ಕ್ ಅಂತ ಒಂದು ಇದ್ರೆ ಅದಕ್ಕೆ ಪೊಲ್ಯೂಷನ್ ಆಗ್ತದೆ, ಇಷ್ಟು ಕಿಲೋಮೀಟರ್ ಕೊಡಬಾರ್ದು ಅಂತಾನೆ ನಿಮಗೆ ಪ್ರತಿ ಇಲಾಖೆಯಿಂದ ಕೊಡ್ತಾರೆ. ಈಗ ಆದದ್ದು ತೊಂದರೆ ನಮ್ಮಿಂದಲೇ. ಇವತ್ತು ಇದು ಇನ್ನು ಲೋಡ್ 40 ಟನ್ 50 ಟನ್ ಲಾರಿ ಹಿಂದೆ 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 ಹೋಗ್ತದೆ, ಧೂಳು ಬರ್ತದೆ, ಅಲ್ಲಿಂದ ಧೂಳು ಬರ್ತದೆ, ಎಲ್ಲ ಬರ್ತದೆ. ಜಾಗ ಕೊಟ್ಟದ್ದು ಯಾರು? ನೀವೇ. ಬೇರೆಯವರು ಬಂದು ಜಾಗ ಮಾರಿದ್ದಲ್ಲ, ನೀವೇ ಜಾಗ ಕೊಟ್ಟಿದ್ದೀರಿ. ಆದ್ದರಿಂದ ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಖಂಡಿತವಾಗಿಯೂ ನಿಮ್ಮ ಜೊತೆ ನಾನಿರ್ತೇನೆ. ನನಗೆ ಒಳಗೆ ಒಂದು ಹೊರಗೆ ಒಂದು ಮಾತಾಡಲಿಕ್ಕೆ ಗೊತ್ತಿಲ್ಲ, ನೇರವಾಗಿ ನಿಮ್ಮ ಜೊತೆ ನಾನಿರ್ತೇನೆ. ಖಂಡಿತವಾಗಿ ನಿಮ್ಮ ಹೋರಾಟದಲ್ಲಿ ನಾವಿರ್ತೇವೆ. ಯಾವುದೇ ಕಾರಣಕ್ಕೂ ಇಲ್ಲೀಗಲ್ ಆಗಿ ಪಂಚಾಯತ್ಗೆ ಪರ್ಮಿಷನ್ ಇಲ್ಲದೆ, ಪಂಚಾಯತ್ ಲೈಸೆನ್ಸ್ ಇಲ್ಲದೆ, ಪೊಲ್ಯೂಷನ್ ಬೋರ್ಡ್ ಕರೆಕ್ಟ್ ಆಗಿಲ್ಲದೆ, ಮತ್ತೆ ಗಣಿ ಇಲಾಖೆಯಲ್ಲಿ ಸರಿಯಾದ ಒರಿಜಿನಲ್ ಡಾಕ್ಯುಮೆಂಟ್ ಇಲ್ಲದೆ, ಆದ್ರೆ ಇದು ಇದ್ರೂ ಬಹುಶಃ ನಮ್ಮ ಗ್ರಾಮಸ್ಥರದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ. ಇಡೀ ಗ್ರಾಮಸ್ಥರನ್ನು ನೀವು ಅವರ ಒಪ್ಪಿಗೆಯನ್ನು ಪಡೆದು ಪರ್ಮಿಷನ್ ಅನ್ನು ಇಡೀ ಗ್ರಾಮಸ್ಥರಲ್ಲಿ ಯಾರೆಲ್ಲ ಇದ್ದಾರೆ ನಿಡ್ಡೋಡಿ ಗ್ರಾಮದ ಈ ಭಾಗದ ಜನ ಅವರ ಒಪ್ಪಿಗೆಯನ್ನು ಪಡೆದು ಪಂಚಾಯತಿ ಕೊಡ್ಲಿ ಅಥವಾ ಇಲಾಖೆ ಕೊಡ್ಲಿ, ಇಲ್ಲಿ ಬಂದು ಸಾರ್ವಜನಿಕರ ಒಪ್ಪಿಗೆಯನ್ನು ತಗೊಳ್ಬೇಕು, ಮಾಡಬಹುದಾ ಅಂತ. ಅವರೊಂದು ವೇಳೆ ಅಬ್ಜೆಕ್ಷನ್ ಕೊಟ್ರೆ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಬಿಡುವುದಿಲ್ಲ. ನಿಮ್ಮ ಜೊತೆ ಊರಿನವರ ಜೊತೆ ನಾನಿದ್ದೇನೆ, ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಇನ್ಫ್ಲುಯೆನ್ಸ್ ಇದೆ ಅಂತ ಹೇಳಿಕೊಂಡು ನೀವು ಸುಮ್ಮನೆ ಮಾಡಿದ್ದೀರಿ ಅಂತ, ಅದು ನಿಜವಾಗಿಯೂ ನೋಡುವಾಗ ಅದು ಒರಿಜಿನಲ್ ಅಲ್ಲ ಅಂತ ಹೇಳ್ತಾರೆ. ಎಲ್ಲ ಏನೋ ಕೈಗಾರಿಕೆ ಮಾಡ್ತಾ ಇದ್ದೇವೆ ಅಂತ ಪರ್ಮಿಷನ್ ತಗೊಂಡಿದ್ದಾರೆ ಅಂತ. ಇಲ್ಲಿ ಇಂಡಸ್ಟ್ರಿ ಅಂತ, ಇಂಡಸ್ಟ್ರಿ ಆಗ್ತಾ ಇಲ್ಲ ಇಲ್ಲಿ. ಇಲ್ಲಿ ಎಲ್ಲ ಕೆಂಪು ಕಲ್ಲಿನ ಹುಡಿಯನ್ನ ಸಿಮೆಂಟ್ಗೆ ಮಿಕ್ಸ್ ಮಾಡ್ಲಿಕ್ಕೆ ಮಾರ್ತಾ ಇಟ್ಕೊಂಡು ಹಾಗಾಗಿ ಇದರ ಬಗ್ಗೆ ನಾನು ಸ್ಪಷ್ಟೀಕರಣ ಕೊಡಬೇಕು ನಿಮಗೆ. ಅದಕ್ಕೆ ನಾನು ನಿಮ್ಮ ಮುಂದೆ ಸ್ಪಷ್ಟೀಕರಣ ಕೊಟ್ಟಿದ್ದೇನೆ. ನಮಗೆ ಅವರದ್ದು ಯಾವುದೇ ಮುಲಾಜಿ ಇಲ್ಲ, ಯಾವುದೇ ದಾಕ್ಷಿಣ್ಯ ಇಲ್ಲ, ಯಾವುದೇ ದಯ ಇಲ್ಲ. ನಾವು ನಮ್ಮ ಊರಿನವರ ಜೊತೆ, ಆದ್ರೆ ಊರಿನವರು ಸರಿಯಾಗಿರ್ಬೇಕು. ಬಳ್ಕುಂಜೆಯಲ್ಲಿ ಆಯ್ತು ಇದೇ ರೀತಿಯಲ್ಲಿ ನಾವೆಲ್ಲ ಕೊಡುವುದಿಲ್ಲ ಅಂತ ಹೇಳಿದ್ರೆ ನನ್ನನ್ನು ಕರೆದ್ರು ಸಭೆ ಮಾಡಿದ್ರೆ ನಾನು ನಿಮ್ಮೊಟ್ಟಿಗೆ ನಿಲ್ತೇವೆ ಅಂತ ಹೇಳಿದ್ರು. ನಾವು ಜಾಗ ಬಿಟ್ಟು ಕೊಡ್ತೇವೆ, ನೀವ್ಯಾಕೆ ಸಭೆ ಮಾಡಬಾರ್ದು ಅಂತ ನನಗೆ ಜೋರು ಮಾಡ್ತಾರೆ ಕೆಲವರು ದೊಡ್ಡ ದೊಡ್ಡ ಕುಳಗಳು. ಇಲ್ಲಿ ಸಹ ಹಾಗೆ ಆಗ್ಬಾರ್ದು, 100ಕ್ಕೆ 100 ಜನರು ಒಟ್ಟಿಗೆ ಇರಬೇಕು. ನಾವು ಆಗ್ಬಾರ್ದು, ನಾವು ಕೊಡುವುದಿಲ್ಲ, ನಾವು ಬಿಡುವುದಿಲ್ಲ. ಇಲ್ಲೊಬ್ಬ ದುಡ್ಡು ಕೊಟ್ಟ ಕೂಡಲೇ ಒಬ್ಬ ರಸ್ತೆಗೆ ಜಾಗ ಕೊಡುವುದು, ದುಡ್ಡು ಕೊಟ್ಟ ಕೂಡಲೇ ದುಡ್ಡಿನ ಆಸೆಗಾಗಿ ಸ್ವಲ್ಪ ಜಾಗ ಬಿಟ್ಟು ಕೊಡುವುದು, ಇದೆಲ್ಲ ಆಗ್ಬಾರ್ದು. ನಿಮಗೆ ಆಗ್ಬಾರ್ದು ಅಂತ ಹೇಳಿದ್ರೆ 100ಕ್ಕೆ 100 ಜನ ಇಲ್ಲಿ ನೀವು ಒಂದೇ ಘೋಷಣೆ ಆಗ್ಬೇಕು, ಆಗ್ಬಾರ್ದು, ನಿಮ್ಮ ಜೊತೆ ನಾವಿದ್ದೇವೆ. ಇಲ್ಲ ಕೆಲವರು ಆಗ್ಬೋದು, ತೊಂದರೆ ಇಲ್ಲ ಅಂತ ಜಾರಿದ್ರೆ ಖಂಡಿತವಾಗಿ ಆಗುದಿಲ್ಲ. ಎಲ್ಲರೂ ಒಗ್ಗಟ್ಟಾಗಿರಿ. ನಿಮ್ಮ ಜೊತೆ ನಿಮ್ಮ ಶಾಸಕರು, ನಮ್ಮ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ನಿಮ್ಮ ಜೊತೆ ಯಾವತ್ತಿದೆ, ನಾನಿದ್ದೇನೆ, ಎಲ್ಲರೂ ಪಂಚಾಯತ್ ನಿಮ್ಮ ಜೊತೆ ಇದೆ, ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ. ಖಂಡಿತವಾಗಿ ಇಲ್ಲಿಗಲ್ ಆಗಿ ಇದನ್ನು ಬಿಡ್ಲಿಕ್ಕೆ ನಾವು ಬಿಡುವುದಿಲ್ಲ. ಹಾಗಾಗಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ಇದು ಸಂಬಂಧಪಟ್ಟವರಿಗೆ ತಿಳಿಬೇಕು.